ಹಲೋ, ಹಾಯ್, ನಮಸ್ತೆ, welcome back to my channel. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಆಲೂಗೆಡ್ಡೆ ಚಿಪ್ಸ್ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈಗ ರಜೆ ಟೈಮ್ ಅಲ್ವಾ, ಮಕ್ಕಳೆಲ್ಲ ಮನೇಲಿರ್ತಾರೆ, ಈ ಥರ ಮಾಡಿಕೊಟ್ರೆ ಅವ್ರಿಗೂ ಖುಷಿಯಾಗುತ್ತೆ. ಆಲೂಗೆಡ್ಡೆ ತೊಗೊಂಡಿದ್ದೀನಿ, ಅದನ್ನು ಸಿಪ್ಪೆ ಅರ್ದಿಟ್ಟಿದ್ದೀನಿ. ಅದನ್ನು ಸ್ಲೈಸ್ ಮಾಡ್ಕೋಬೇಕು. ಅದರಲ್ಲಿ ಇದನ್ನು ಕೊಟ್ಟಿರ್ತಾರೆ, ನಮಗೆ ಎಷ್ಟು ಸ್ಲೈಸ್ ದಪ್ಪ ಬೇಕಾ ತೆಳು ಬೇಕಾ ಸೆಟ್ ಮಾಡ್ಕೊಳೋದು ಕೊಟ್ಟಿರ್ತಾರೆ ಕೊಟ್ಟಿರ್ತಾರೆ. ಅದನ್ನು ಮಾಡಿಕೊಂಡು ನಮ್ಗೆ ಯಾವ ಸೈಜಿಗೆ ಬೇಕಾ ಆ ಥರ ಮಾಡ್ಕೋಬೇಕು. ನೋಡಿ, ಈ ಥರ ತೆಳುವಾಗಿ ಸ್ಲೈಸ್ ಮಾಡ್ಕೋಬೇಕು. ಈ ಥರ ಮಾಡ್ಕೊಂಡಿದ್ದಾದಮೇಲೆ ಇದನ್ನು ತಣ್ಣೀರು ಕೋಲ್ಡ್ ವಾಟರ್ ಫ್ರಿಜ್ಜಲ್ಲಿರುತ್ತಲ್ಲ, ಇಲ್ಲಾಂದರೆ ಫ್ರಿಜ್ಜಲ್ಲಿ ಸ್ವಲ್ಪ ತಿಡಿ, ಇಲ್ಲಾಂದರೆ ಐಸ್ ಕ್ಯೂಬ್ ಇರುತ್ತಲ್ಲ ಅದನ್ನು ಹಾಕ್ಬಿಟ್ಟು ಈ ಥರ ತೊಳೆಯೋದ್ರಿಂದ ಇದರಲ್ಲಿ ಸ್ಟಾರ್ಚ್ ಅಂಶ ಜಾಸ್ತಿ ಇರುತ್ತೆ, ಅದೆಲ್ಲ ನೀಟಾಗಿ ಕ್ಲೀನ್ ಆಗುತ್ತೆ. ಇದು ನೀಟಾಗಿ ತೊಳ್ಕೊಬೇಕಾಗುತ್ತೆ. ಇದರಲ್ಲಿ ಜಾಸ್ತಿ ಸ್ಟಾರ್ಚ್ ಇರುತ್ತೆ, ಇದು ನಮಗೆ ದೇಹಕ್ಕಷ್ಟು ಒಳ್ಳೆಯದಲ್ಲ. ಅದಕ್ಕೆ ಇದು ತೊಳೆಯೋದ್ರಿಂದ ಆಮೇಲೆ ನಮಗೇನು ತೊಂದರೆ, ಹೆಲ್ತ್ಗೇನು ತೊಂದರೆ ಆಗಲ್ಲ. ಈ ಥರ ತೊಳೆದಿದ್ದಾದಮೇಲೆ ಈ ಥರ ಒಂದು ಕಾಟನ್ ಬಟ್ಟೆ ಮೇಲೆ ಆರಿಸ್ಕೋಬೇಕಾಗುತ್ತೆ. ಯಾಕೆಂದರೆ ನಾವು ಎಣ್ಣೆಯಲ್ಲಿ ನೀರಿನ ಅಂಶ ಇರೋದನ್ನ ಎಣ್ಣೆಗೆ ಹಾಕ್ಬಿಟ್ರೆ ಎಣ್ಣೆ ಎಲ್ಲ ಸಿಡಿಯುತ್ತಲ್ವ, ಅದಕ್ಕೆ ಈ ಥರ ಒಂದು ಬಟ್ಟೆ ಮೇಲೆ ಹಾಕೋಬೇಕಾಗುತ್ತೆ. ಈ ಥರ ಹಾಕ್ಕೊಂಡು ಫ್ಯಾನ್ ಕೆಳಗಾದರೂ ಹಾಕ್ಬಿಟ್ಟು ಸ್ವಲ್ಪ ಇದು ಮಾಡ್ಬೋದು. ಇಲ್ಲ ನಮ್ಗೆ ಅರ್ಜೆಂಟ್ ಇದೆ ಅಂತಂದರೆ ನೋಡಿ, ಈ ಥರ ಬಟ್ಟೆಯಲ್ಲಿ ನೀಟಾಗಿ ಈ ಥರ ಒರೆಸ್ಕೊಂಡ್ರೆ ನೀಟಾಗಿ ಹೋಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ಥರ ಒಂದು ಸತಿ ಟ್ರೈ ಮಾಡಿ ನೋಡಿ. ಈ ಥರ ಎಲ್ಲ ನೀಟಾಗಿ ಒರೆಸ್ಕೋಬೇಕಾಗುತ್ತೆ. ಇದರಲ್ಲಿ ವಿಟಮಿನ್ ಬಿ ಸಿಕ್ಸ್ ಇರುತ್ತೆ, ಮಿನರಲ್ಸ್ ಇರುತ್ತೆ, ಕಾರ್ಬೋಹೈಡ್ರೇಟ್ಸ್ ಯಥೇಚ್ಛವಾಗಿರುತ್ತೆ. ತುಂಬ ಒಳ್ಳೆಯದು ಹೆಲ್ತ್ಗೆ. ಮತ್ತು ಮಲಬದ್ಧತೆಯನ್ನು ಇದು ನಿವಾರಣೆ ಮಾಡುತ್ತೆ. ನೋಡಿ, ಈಗ ಎಣ್ಣೆ ಕಾದಿದೆ, ಈಗ ಹಾಕ್ತಾಯಿದ್ದೀನಿ. ತುಂಬ ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ಇದು ಮಾಡೋಕ್ಕೆ ಹೋಗಬೇಡಿ. ಅದೇನು ಗೊತ್ತಾ, ಎಣ್ಣೆ ಚೆನ್ನಾಗಿ ಕಾದಿದ್ರೆ ಕಲರ್ ಬೇಗ ಬರುತ್ತೆ, ಬಟ್ ಅದು ಬೆಂದಿರಲ್ಲ. ಅದಕ್ಕೇನು ಮಾಡಬೇಕು, ಸಿಮ್ಮಲ್ಲಿ ಇಲ್ಲಾಂದರೆ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ತುಂಬ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ನಾನೊಂದು ಮೂರು ಆಲೂಗೆಡ್ಡೆ ಹಾಕ್ಬಿಟ್ಟು ಮಾಡಿದ್ದೆ ನೋಡಿ. ಹೈ ಫ್ಲೇಮಲ್ಲಿ ಮಾಡಿದ್ರೆ ಕಲ್ಲರ್ ಬೇಗ ಗೋಲ್ಡನ್ ಕಲರ್ ಬರುತ್ತೆ, ಆದರೆ ಕ ಒಂಥರ ಸೀದಿರೋ ಥರ ಕಾಣಿಸುತ್ತೆ. ಅದಕ್ಕೆ ಲೋ ಫ್ಲೇಮಲ್ಲೇ ಬೇಯಿಸೋದ್ರಿಂದ ತು ನೋಡೋದಕ್ಕೆ ವೈಟಾಗೇ ಇರುತ್ತೆ, ಬಟ್ಟು ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಇರುತ್ತೆ. ಅಂಗಡೀಲಿ ತೊಗೊಂಬರ್ತೀವಲ್ಲ ಅದೇ ಥರನೇ ಇರುತ್ತೆ ನೋಡಿ. ನಾವು ಹೊರ್ಗಡೆ ತಂದು ಮಕ್ಕಳಿಗೆ ಕೊಡೋದ್ರ ಕೊಡೋದ್ರಿಂದ ಅವರು ಎಣ್ಣೆಲಿ ಕರ್ದಿದ್ದ ಎಣ್ಣೆಯಲ್ಲೇ ಕರಿತಾ ಇರ್ತಾರೆ, ಅದು ನಮ್ಗೆ ಹೆಲ್ತಿಗೆ ಒಳ್ಳೆಯದಲ್ಲ. ಅದ್ರ ಬದಲು ನಾವೇ ಈ ಥರ ಮನೇಲಿ ಮಾಡಿಕೊಡೋದ್ರಿಂದ ಮಕ್ಕಳಿಗೂ ಖುಷಿಯಾಗುತ್ತೆ, ಮತ್ತು ಅವರು ಎಷ್ಟು ತಿಂತಿದಾರಂತ ಗೊತ್ತಾಗಲ್ಲ, ನಮಗೂ ಇದು ಮಾಡೋಕ್ಕಾಗಲ್ಲ. ಹೊರ್ಗಡೆ ದುಡ್ಡು ಕೊಟ್ಟು ತಂದರೆ ಒಂದು ಸ್ವಲ್ಪ ನಲ್ವತ್ತೈವತ್ತು ರೂಪಾಯಿ ಕೊಟ್ಟರೆ ಇಷ್ಟಾದರೂ ಕೊಡೋಲ್ಲ, ಅವು ತಿಂದ್ರೂ ತಿಂದಂಗೆ ಅನ್ಸೋದೇ ಇಲ್ಲ. ಈ ಥರ ಮನೆಯಲ್ಲೇ ಮಾಡಿಕೊಡೋದ್ರಿಂದ ಅವಕ್ಕೂ ಖುಷಿಯಾಗುತ್ತೆ. ನಾನೊಂದು ಮೂರು ಆಲೂಗೆಡ್ಡೆ ಕಟ್ ಮಾಡಿದ್ದೆ ಅನ್ನಲ್ಲ, ಅದಕ್ಕೆ ಇನ್ನೊಂದು ರೌಂಡ್ ಹಾಕ್ಕೊತಾ ಇದ್ದೀನಿ.
ತುಂಬ ಚೆನ್ನಾಗಿ ಬರುತ್ತೆ. ಇದು ಬಾಳೆಕಾಯ್ದು ಇದೇ ಥರನೇ ಮಾಡೋದು. ಆ ಬಾಳೆಕಾಯ್ದು ಏನಂದರೆ ಸ್ವಲ್ಪ ಉಪ್ಪುನು ಅರಿಶಿನ ಹಾಕ್ಬಿಟ್ಟು ಸ್ವಲ್ಪ ತೊಳೆದ್ಬಿಟ್ಟು ಮಾಡಬೇಕಾಗುತ್ತೆ. ಪೊಟೊಟೋಗಾದರೆ ಬರೀ ಕೋಲ್ಡ್ ವಾಟರಲ್ಲಿ ತೊಳೆದ್ರೂ ಸಾಕಾಗುತ್ತೆ. ನೋಡಿ ಯಾವ ಥರ ಬಂದಿದೆ ಅಂತ. ಸುಮ್ಮನೆ ಹಿಂಗಂದರೆ ಸಾಕು. ನೋಡಿ, ಇದು ಹೈ ಫ್ಲೇಮಲ್ಲಿ ಎಣ್ಣೆ ಜಾಸ್ತಿ ಕಾದಿದ್ರೆ ಈ ಥರ ಕಲರ್ ಬರುತ್ತೆ. ಯಾವ ಥರ ಕ್ರಿಸ್ಪಿಯಾಗಿ ಬಂದಿದೆ ಅಂತ ನೋಡಿ. ವೈಟ್ ಕಲರದ್ದು ಒಂದು ತೋರಿಸ್ತೀನಿ ನೋಡಿ. ವೈಟ್ ಕಲರ್ ಇದ್ರೂ ಸಹ ಇದು ಬೆಂದಿದೆ, ತುಂಬ ಕ್ರಿಸ್ಪಿಯಾಗಿ ಬಂದಿದೆ, ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಇದಕ್ಕೆ ನಿಮಗೆ ಮಕ್ಕಳು ತಿಂತಾರೆ ಅಂದರೆ ಬರೀ ಸಾಲ್ಟ್ ಹಾಕ್ಕೊಡಿ, ಇಲ್ಲ ಪರವಾಗಿಲ್ಲ ಖಾರನೂ ತಿಂತಾರೆ ಅಂತಂದರೆ ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಕೊಡಿ, ತುಂಬ ಚೆನ್ನಾಗಿರುತ್ತೆ. ಇಲ್ಲಾಂದರೆ ತುಂಬ ಚಿಕ್ಕ ಮಕ್ಕಳು ಅಂದರೆ ಖಾರದ ಪುಡಿ ಸ್ವಲ್ಪ ಹಾಕೋದ ಅವಾಯ್ಡ್ ಮಾಡ್ಕೊಳ್ಳಿ. ಬರೀ ಸಾಲ್ಟ್ ಹಾಕ್ಕೊಟ್ರು ತುಂಬ ಚೆನ್ನಾಗೇ ಇರುತ್ತೆ. ನೋಡಿ, ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀವಿ. ಇದನ್ನು ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈ ಥರ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಸರ್ವ್ ಮಾಡಿದ್ರೆ ಆಯಿತು. ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲೇವರೆಗೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.